ನಿನ್ನೆ ಬೇಲೂರಿನ ತಾಲೂಕಿನ ಸಿರಗೂರ ಗ್ರಾಮದಲ್ಲಿ ನಡೆದ ಹೆಣ್ಣು ಕಾಡಾನೆ ಸಾವು ಅರಣ್ಯ ಇಲಾಖೆ ನಿರ್ಲಕ್ಷ್ಯದಿಂದ ಆದಂತಹ ಕೊಲೆ ಎಂದು ರಾಜ್ಯ ಕಾಡಾನೆಗಳ ಸಂರಕ್ಷಣಾ ಸಂಘದ ಅಧ್ಯಕ್ಷ ವಿಕ್ರಂ ಗೌಡ ಹೇಳಿದ್ದಾರೆ. ನಗರದಲ್ಲಿ ಶುಕ್ರವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ 6 ದಿನದಿಂದ ಬೀಟಮ್ಮ ಹೆಸರಿನ ಕಾಡಾನೆ ಗುಂಪಿನ ಹೆಣ್ಣು ಕಾಡಾನೆ ಅನಾರೋಗ್ಯದಿಂದ ಬಳಲುತ್ತಿದ್ದ ಘಟನೆ ಎಲ್ಲರಿಗೂ ಗೊತ್ತಿದೆ. ಆದರೆ ಚಿಕಿತ್ಸೆ ನೆಪದಲ್ಲಿ ನಿನ್ನೆ ಸ್ಥಳಕ್ಕೆ ಬಂದ ಅರಣ್ಯ ಇಲಾಖೆ ಸಿಬ್ಬಂದಿ ಹಾಗೂ ವೈದ್ಯರು ಆನೆಯನ್ನ ಕೊಲೆ ಮಾಡಿದ್ದಾರೆ ಎಂದು ದೂರಿದರು. ನಿನ್ನೆ ಬೆಳಗ್ಗೆ 11:30ರ ಸಮಯದಲ್ಲಿ ತಾನು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ನೋಡಿದ್ದೇನೆ. ಆಗ ಕಾಡಾನೆ ಆರೋಗ್ಯವಾಗಿ ಇತ್ತು. ಆದರೆ ಮಧ್ಯಾಹ್ನ 1:30ರ ಸಮಯಕ್ಕೆ ಮೃತಪಟ್ಟಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಆರೋಗ್ಯವಾಗಿ ಇದ್ದ ಆನೆ ಕೆಲವೇ ನಿಮಿಷಗಳಲ್ಲಿ ಆನೆ ಸಾವನ್ನಪ್ಪಲು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದ ಅವರು, ಅರಣ್ಯ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಕಾಡಾನೆ ಬಲಿಯಾಗಿದೆ ಎಂದು ದೂರಿದರು.
ನಾನು 11:30ಗೆ ಹೋದಾಗ ಆನೆ ಚೆನ್ನಾಗೇ ಇತ್ತು. ಆದರೆ 1:30 ಗಂಟೆಗೆ ಬಂದು ಒಬ್ಬ ರಮೇಶ್ ಅಂತ ಕುಖ್ಯಾತ ಡಾಕ್ಟರ್ ಒಬ್ಬ, ವೈಲ್ಡ್ ಲೈಫ್ ಡಾಕ್ಟರ್ ಒಬ್ಬರು, ಏನು ಈ ಹಿಂದೆ ಕಾಂತಿನ 5 ಡಾಟ್ ಮಾಡಿ ಸಾಯಿಸಿರು, ಅರ್ಜುನ ಸಾಯಿಸ್ಬೇಕಾದ್ರೆ ಸಾಯಿಸಿರು, ಆಮೇಲೆ ಬೇರೆ ಬೇರೆ ಇದರಲ್ಲೆಲ್ಲ ಹೇಗೆ ಕುಖ್ಯಾತರಾದರು. ಆ ರಮೇಶ್ ಡಾಕ್ಟರ್ ಹೊಡೆದು 10 ನಿಮಿಷಕ್ಕೆ ಆನೆ ಸತ್ತೋಯ್ತು. ಆನೆ ಅದನ್ನ ಸಾಯಿಸಿದ್ದು. ಅವ್ರಿಗೆ ಹೇಳಿಕೆ ಕೊಡ್ತಾ ಇದ್ದಾರೆ, ಆ ಆನೆ ನಿದ್ರಣ ಆಗಿತ್ತು, ಹಾಗಾಗಿತ್ತು, ಹೀಗಾಗಿತ್ತು, ಸತ್ತೋಯ್ತು ಅಂತ. ಕಾಯಿಲೆ ಬಂದ್ರೆ ತಾನೇ ಹಾಸ್ಪಿಟ್ಲಿಗೆ ಹೋಗೋದು. ಮನುಷ್ಯರಾಗ್ಲಿ ಕಾಯಿಲೆ ಬಂದ ಕೂಡಲೇ ಆಸ್ಪತ್ರೆಗೆ ಹೋಗಿದ್ದೆ, ಅವನು ಯಾವ್ದೋ ಇಂಜೆಕ್ಷನ್ ಕೊಟ್ಟು ಸಾಯಿಸಿದ್ದೆ ಡಾಕ್ಟ್ರು, ನಿನಗೆ ಕಾಯಿಲೆ ಬಂದಿತ್ತು ಅದಕ್ಕೆ ಸತ್ಯ ಅಂತ ಹೇಳೋದು ಹೇಳಿಕೆ ಕೊಡೋದಕ್ಕೆ ಸರಿನಾ ಅದು? ಡಾಕ್ಟರ್ಗಳು, ವೈಲ್ಡ್ ಲೈಫ್ ಡಾಕ್ಟರ್ಗಳು, ವೆಟರ್ನರಿ ಹಾಸ್ಪಿಟ್ಲ್ಗಳು, ಅರಣ್ಯ ಇಲಾಖೆ ಇರದೆ ಕಾಡು ಪ್ರಾಣಿಗಳಿಗೆ ಚಿಕಿತ್ಸೆ ಕೊಡೋಕ್ಕಾಗಿ, ಅವನ್ನ ವಾಸಿ ಮಾಡೋಕ್ಕಾಗಿ. ಈ ಆನೆಗೆ ಅಂಥದ್ದೇನು ಆಗಿರಲಿಲ್ಲ. ಬಹುಶಃ ಹೊಟ್ಟೆ ಒಂಥರ ಕಟ್ಟಿದಂಗಾಗಿತ್ತು. ನಮ್ಮಲ್ಲ ದನಗಳು ಹಾಗೆ ಆಗ್ತವೆ, ಹೊಟ್ಟೆ ಉಬ್ಬರಿಸಿರ್ತದೆ. ಕೆಲವು ಮನುಷ್ಯರಿಗೂ ಅಜೀರ್ಣ ಅಂತ ಹೇಳಿ ಏನೇ ನಾವು ಮಾತಾಡೋದು, ತಿಂದಿದ್ದು ಜೀರ್ಣ ಆದ್ಮೇಲೆ ಆ ರೀತಿ ಆಗಿತ್ತು. ಯಾವುದೇ ಒಂದು ಚಿಕ್ಕ ಗಾಯನೂ ಇರಲಿಲ್ಲ ಅದರಲ್ಲಿ. ಯಾವುದೇ ಆನೆ ಕಾರ್ಯಾಚರಣೆ, ಈ ಆನೆ ಸಾಯಿಸೋದು ಒಂದು ಮತ್ತೆ ತೀರ್ಮಾನ ಮಾಡಿರ್ತಾರೆ ಏನೋ, ಅದಕ್ಕೆ ಇರಬೇಕು. ಹಾಸನದಿಂದ ಒಂದು 25 ಜನ ಪೊಲೀಸರು ಸ್ಥಳೀಯ ಸ್ಟೇಷನ್ಗಳಲ್ಲಿ, ಅದು ಆಲೂರು ಆಗಿರ್ಬೋದು, ಬೇಲೂರು ಆಗಿರ್ಬೋದು, ಸಕಲೇಶ್ಪುರ ಆಗಿರ್ಬೋದು, ಪೊಲೀಸ್ ಅನ್ಕೊಂಡು ಅದೊಂಥರ ಚಕ್ರವ್ಯೂಹ ಪೊಲೀಸ್ನವ್ರದ್ದೇ. ಆ ಚಕ್ರವ್ಯೂಹದೊಳಗೆ ಇವರು ಕೆಲಸ ಮಾಡೋದು. ನಿಮಿಷಕ್ಕೆ ಸತ್ತೋಯ್ತು ಅಂತ ನಮ್ಗೆ ಗೊತ್ತು. ಆದ್ರೆ ಯಾರು ಸಾರ್ವಜನಿಕರು ನಿನ್ನೆ ಹತ್ರಕ್ಕೆ ಬಿಡ್ಲಿಲ್ಲ. ಇವ್ರದೇ ಒಂದು ಗುಂಪು ಕಟ್ಟಿಕೊಂಡು ಕೊನೆಯವರೆಗೂ ಯಾರನ್ನು ಬಿಡ್ಲೇ ಇಲ್ಲ. ಫೋಟೋ ತೆಗಿಯೋದಿರ್ಲಿ, ಆನೆ ನೋಡೋಕ್ಕೂ ಬಿಡ್ಲಿಲ್ಲ. ಎಷ್ಟೋ ಜನ ಪಾಪ ಈಗ.